ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಪಾನಿಪುರಿ. ಪಾನಿಪುರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬನ್ನಿ, ಅದನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ನೋಡೋಣ. ಕುಕ್ಕರ್ಗೆ ಸುಮಾರು 250 ಗ್ರಾಮ್ನಷ್ಟು ಬಟಾಣಿ, ಇದು ಒಣಗಿರೋ ಬಟಾಣಿ, ಸುಮಾರು 5ರಿಂದ 6 ಗಂಟೆಗಳ ಕಾಲ ನೆನೆ ಹಾಕಿಬಿಟ್ಟು ಕುಕ್ಕರ್ಗೆ ಹಾಕ್ಕೋಬೇಕು ಅದನ್ನು. 5 ಆಲೂಗಡ್ಡೆನ ಮೇಲಿನ ಸಿಪ್ಪೆನ ತೆಗೆದುಬಿಟ್ಟು ಅದನ್ನು ಹಾಕ್ಕೊಂಡು ನೀರು ಮುಳುಗುವಷ್ಟು ಹಾಕಿ ಸುಮಾರು 3 ವಿಷಿಲ್ ತೆಗಿಬೇಕು. ಒಂದು ಬಟ್ಟಲಿನಷ್ಟು ಹುಣಸೆ ರಸ, ಹುಣಸೆ ರಸನ ಫಿಲ್ಟ್ರ್ ಮಾಡ್ಕೋಬೇಕು, ಯಾಕೆಂದರೆ ಅದರಲ್ಲಿ ನಾರು ಎಲ್ಲ ಇರುತ್ತಲ್ವ, ಆದ್ದರಿಂದ ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ಸುಮಾರು ಇಷ್ಟು ರಸ ಬಂದಿದೆ. ಒಂದು ಕಪ್ಪಿನ ರಸಕ್ಕೆ 1 ಕಪ್ಪಿನಷ್ಟು ಪುಡಿ ಬೆಲ್ಲ, ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕ್ಕೋಬೇಕು. ನೋಡಿಬಿಟ್ಟು ಹಾಕೋಣ ಅಂತ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಬೆಲ್ಲನ ಕರಗಲಿಕ್ಕೆ ಇಟ್ಟು ಎತ್ತಿಟ್ಕೋಬೇಕು. ಮಿಕ್ಸಿ ಜಾರ್ಗೆ ಒಂದು ಕಟ್ಟಿನಷ್ಟು ಪುದೀನ ಸೊಪ್ಪು, ಅದೇ ಪ್ರಮಾಣದಲ್ಲಿ ಕೊತ್ತಂಬರಿ ಸೊಪ್ಪು, ದಂಟಿನ ಸಮೇತನೇ ಹಾಕ್ಕೋಬೇಕು ಕೊತ್ತಂಬರಿ ಸೊಪ್ಪು. 10ರಿಂದ 15 ಹಸಿಮೆಣಸಿನ್ಕಾಯಿ, ಅರ್ಧ ಚಮಚದಷ್ಟು Black salt, ಅರ್ಧ ಚಮಚದಷ್ಟು ಸಕ್ಕರೆ, ಐಸ್ ಕ್ಯೂಬ್ಸ್. ಸೊ ಇಲ್ಲಿ ನಾನು ಹಸಿ ಶುಂಠಿ ಹಾಕೋದು ಮರ್ತಿದ್ದೆ. ಸೊ ಹಸಿ ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಮತ್ತೆ ಪೇಸ್ಟ್ ಮಾಡಬೇಕು. ನುಣ್ಣಗೆ ಪೇಸ್ಟ್ ಮಾಡಿದ್ದಾಯಿತು. ಆಲೂಗಡ್ಡೆ ಹಾಗೂ ಬಟಾಣಿ ಬೆಂದಿರುತ್ತಲ್ವ, ಅದಕ್ಕೆ ಅರ್ಧ ಚಮಚದಷ್ಟು Black salt, ಅರ್ಧ ಚಮಚದಷ್ಟು ಕರಿಮೆಣಸಿನ ಪುಡಿ, ಅರ್ಧ ಚಮಚ ಚಾಟ್ ಮಸಾಲ. ಸೊ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಾದರೂ ತೊಗೊಂಡು ಕ್ರಷ್ ಮಾಡಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು.
ಹುಣಸೆ ರಸ ಹಾಗೂ ಬೆಲ್ಲನ ಕರಗಲಿಕ್ಕೆ ಇಟ್ಟಿರ್ತೀವಲ್ಲ, ಅದನ್ನು ಸುಮಾರು ಒಂದು 5ರಿಂದ 10 ನಿಮಿಷಗಳ ಕಾಲ ಕುದಿಸ್ಕೋಬೇಕು. 1 ಚಮಚ ಪುಡಿ ಉಪ್ಪು, ಅರ್ಧ ಚಮಚ ಕರಿಮೆಣಸಿನ ಪುಡಿ ಎರಡನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಸುಮಾರು ಒಂದು 5 ನಿಮಿಷ ಸಾಕು. ತುಂಬ ಹೊತ್ತು ಕುದಿಸೋ ಹಾಗಿಲ್ಲ, ಗಟ್ಟಿಯಾಗುತ್ತೆ. ನೋಡಿ, ಒಂದು ಕುದಿ ಸಾಕು. ಸೊ ಪಾನಿ ಮಾಡಲಿಕ್ಕೆ ಒಂದು ಪಾತ್ರೆ ತಗೋಬೇಕು. 1 ಲೀಟರ್ನಷ್ಟು ನೀರು ಹಾಕ್ಕೋಬೇಕು. ಖಾರ ಚಟ್ನಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು 3 ಚಮಚದಷ್ಟು ಹಾಕ್ತಾಯಿದ್ದೀನಿ. ನೋಡಿಬಿಟ್ಟು ಹಾಕ್ಕೋಬೇಕು, ನಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೇಕು. 1 ಚಮಚದಷ್ಟು ಪುಡಿ ಉಪ್ಪು, ಅರ್ಧ ಚಮಚ ಕರಿಮೆಣಸಿನ ಪುಡಿ, 1 ಚಮಚ ಜೀರಿಗೆ ಪುಡಿ, 1 ಚಮಚ ಚಾಟ್ ಮಸಾಲ, ಅರ್ಧ ಚಮಚ Black salt. So ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ಚೆಕ್ ಮಾಡಬೇಕು, ಏನಾದರೂ ಕಮ್ಮಿ ಇದ್ದರೆ ಹಾಕ್ಕೋಬೋದು. ಹುಣಸೆ ರಸ ಹಾಗೂ ಬೆಲ್ಲನ ರೆಡಿ ಮಾಡಿಟ್ಟಿರ್ತೀವಲ್ಲ, ಅದನ್ನು ಕೂಡ 3 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಪಾನಿ ಅಂದಮೇಲೆ ತಣ್ಣಗಿರುತ್ತಲ್ವ, ಐಸ್ ಕ್ಯೂಬ್ಸು ಹಾಕೋಬೋದು. ಪಾನಿ ರೆಡಿ ಮಾಡಿದ್ದಾಯಿತು, ಇದನ್ನು ಸೈಡಿಗೆ ಎತ್ತಿಟ್ಕೋಬೇಕು. ಸೊ ಪಾನಿಪುರಿಗೆ ಪೂರಿ ಒಳಗೆ ಫಿಲ್ಲಿಂಗ್ಸ್ ಎಲ್ಲ ರೆಡಿ ಮಾಡಬೇಕಲ್ಲ, ಅದನ್ನು ರೆಡಿ ಮಾಡ್ಕೊಳ್ಳೋಣ. 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ತುರಿದಿಟ್ಕೊಂಡಿರೋ ಕ್ಯಾರೆಟ್ ಹಾಗೂ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಸೊ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಯಾವ ಥರ ಸರ್ವ್ ಮಾಡಬೇಕು ಅಂತ ನೋಡೋಣ. ಸೊ ಇದೆಲ್ಲ ಪೂರಿ ರೆಡಿ ಇರೋದು. ಇದು ನಾನು ಯಾವ ಥರ ಮಾಡ್ತಾಯಿದ್ದೀನೋ ಆ ಥರ ಮಾಡಬೇಕು. ಸೊ ಎಲ್ಲ ಪೂರಿನೂ ಓಪನ್ ಮಾಡಿದ್ದಾಯಿತು. ಸೊ ನೋಡಿ, ಆಲೂಗಡ್ಡೆ ಬಟಾಣಿ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ಅದರೊಳಗೆ ಹಾಕ್ಕೋಬೇಕು. ಸೊ ಎಲ್ಲ ಪೂರಿ ಒಳಗೇನು ಹಾಕಿದ್ದಾಯಿತು. ಈಗ ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟನ್ನು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಪೂರಿ ಒಳಗೆ ತುಂಬಬೇಕು.
ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಹಣ್ಣು. ಸೊ ಎಲ್ಲ ಪುರಿಗಳನ್ನು ತುಂಬಿದ್ದಾಯಿತು. ಈಗ ಸರ್ವ್ ಮಾಡ್ಬೋದು. ಈ ಪಾನಿಪುರಿ ನಿಮ್ಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.